ಮಂತ್ರಮೂರ್ತಿ ಗುಳಿಗ ದೇವದ ಪಾದಾರಕ್ಕೆ ವಂದಿಸಿಕೊಳ್ತಾ ನಮಗೆಲ್ಲರಿಗೂ ಆಶ್- ಆಶೀರ್ವಚನ ಮಾಡಿದ ಮಾತಾನಂದಮಯ್ಯವರ ಪಾದಕ್ಕೆ ವಂದಿಸಿಕೊಳ್ತಾ ಈ ಪರಿಸರದ ಎಲ್ಲ ದೈವ ದೇವರುಗಳಿಗೆ ವಂದಿಸಿಕೊಳ್ತಾ ಉಪ್ಲೇರಿ ಶ್ರೀ ಮಂತ್ರಮೂರ್ತಿ ಗುಳಿಗ ಸನ್ನಿಧಿ ಮಾತಿಚಾಲು ಇದರ ಪ್ರಾರ್ಥನಾ ಕೋಳ ಈ ಒಂದು ಸಂದರ್ಭದಲ್ಲಿ ಧಾರ್ಮಿಕ ಸಭೆಯನ್ನು ಆಯೋಜನೆ ಮಾಡಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಶಿವಶಂಕರ್ ನೆಕ್ರಾಜ್ ಅವರೇ, ಈಗಾಗಲೇ ಬಹಳ ದೂರದಿಂದ ಬೆಂಗಳೂರಿನಿಂದ ನಮ್ಮ ಹಳ್ಳಿ ಪ್ರದೇಶ ಕೇರಳಕ್ಕೆ ಬಂದಿದ್ದೀರಿ. ಕೇರಳ ಮತ್ತು ಸುಳ್ಯದ ಬಾರ್ಡರ್ ಅಲ್ಲಿ ಇದೆ ಇದು. ಇದು ಗ್ರ- ತಾ- ಕೇರಳದಲ್ಲಿರುವಂತ ಒಂದು ಪ್ರದೇಶಕ್ಕೆ ನೀವು ಬಂದಿದ್ದೀರಾ. ನಮ್ಮ ನೆಚ್ಚಿನ ಶಾಸಕರಾದ ಶ್ರೀನಿವಾಸ್ ಅವರೇ, ಅದೇ ರೀತಿ ಈ ವೇದಿಕೆಯಲ್ಲಿ ಈಗಾಗಲೇ ಸನ್ಮಾನವನ್ನು ಪಡ್ಕೊಂಡಂತ ಮತ್ತೊಬ್ಬರು ಯಕ್ಷಗಾನ ಕಲಾವಿದ ಉದ್ಯಮಿಗಳು ಕೂಡ ಇಲ್ಲಿದ್ದಾರೆ. ವೇದಿಕೆಯಲ್ಲಿರುವ ಆ, ನಮ್ಮ ಅಕ್ಕ ಇದ್ದಾರೆ. ಆ, ಎಲ್ಲ ಆ, ಸೇರಿರುವಂತ ಎಲ್ಲ ಅತಿಥಿಗಳೇ, ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಗೌರವಾನ್ವಿತ ಹಿರಿಯರೇ, ಮಾತೆಯರೇ, ಈ ಸಂಸ್ಥೆಯ ಎಲ್ಲ ಸರ್ವ ಸದಸ್ಯರೇ, ಇದರ ರೂವಾರಿಯಾಗಿರುವಂತ ನಮ್ಮ ಅಣ್ಣ ಗೋಪಾಲಣ್ಣ ಹಾಗೆ ಅವರ ಕುಟುಂಬದವರು, ಅವರ ಅಭಿಮಾನಿ ಬಂಧುಗಳೇ, ಮಾತನಾಡುವ ಸಮಯ ಎಲ್ಲ ಒಂದೊಂದುವರೆಗೆ ಗುಳಿಗ ನೇಮ ಪ್ರಾರಂಭ ಆಗ್ತದೆ ಅಂತ ನನಗೆ ನಮ್ಮ ವಿಜಯಣ್ಣ ಹೇಳಿದ್ರು. ಬರಲೇಬೇಕು, ಒಂಬತ್ತುವರೆಗೆ ಬಂದರೆ ಒಂಬತ್ತುವರೆಗೆ ಸ್ಟಾರ್ಟ್ ಆಗ್ತದೆ, ಹತ್ತು ಗಂಟೆ ಮುಗೀತದೆ, ಹನ್ನೊಂದು ಗಂಟೆಗೆ ಕೋಲ. ಹಾಗೆ ನಾನು ಬಂದೆ, ಬೇಗ ಸ್ಟಾರ್ಟ್ ಆಗಿ ಬೇಗ ಹೋಗ್ಬೋದು ಅಂತ ನಾಲ್ಕೈದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಬಂದಿದ್ದೇನೆ. ಆದ್ರೆ ಇಲ್ಲಿ ಬಂದಾಗ ನನಗೆ ತುಂಬಾ ಖುಷಿ ಆಯ್ತು. ಒಂದು ಸಣ್ಣ ಕ್ಷೇತ್ರ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಹಾಗೆ ಸಣ್ಣದಾದರೂ ನಮಗೆ ಭಕ್ತಿ ಮುಖ್ಯ. ಆ ಭಕ್ತಿಗೆ ವ್ಯಕ್ತಿ ಮುಖ್ಯ ಅಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಆ, ಏನು ಬಾಲಕೃಷ್ಣನ ಇವತ್ತು ಅದನ್ನು ಎಲ್ಲರನ್ನೂ ಸೇರಿಸಿಕೊಂಡು ಆ, ಮಾತೆಯರ ಒಂದು ಸಂಘವನ್ನು ಕೂಡ ಮಾಡಿದ್ದಾರೆ. ಮಾತೆಯ ಕೈಯಿಂದಲೇ ಅದನ್ನು ಉದ್ಘಾಟನೆ ಕೂಡ ಮಾಡಿದ್ದಾರೆ. ಇವತ್ತು ಗುಳಿಗನ ಒಟ್ಟಿಗೆ ಇರುವವರು ಯಾರು ಅಂತ ಹೇಳಿದ್ರೆ ನಮ್ಮೂರಿನಲ್ಲಿ ಕಲ್ಲುರ್ಟಿ ದೇವಿ ಒಟ್ಟಿಗೆ ಇರುವಂತದ್ದು. ಅದಕ್ಕೆ ಇವತ್ತು ಆ ದೇವಿಯ ಪ್ರತಿಮೆಯಾಗಿ ಈ ದೇವತೆಗಳನ್ನೆಲ್ಲ ಸೃಷ್ಟಿ ಮಾಡಿ ಒಂದು ಸಂಘ ಮಾಡಿದ್ದಾರೆ. ಆ ಶಕ್ತಿ ಕೂಡ ಅದರೊಟ್ಟಿಗಿದ್ರೆ ಕೆಲಸ ಜಾಸ್ತಿ ಅಂತೇಳಿ ನಾವು ಯಕ್ಷಗಾನದಲ್ಲಿ ಕೇಳಿದ ಯಕ್ಷಗಾನ ಕಥೆಯಲ್ಲಿ ಆ ಗುಳಿಗನ ಪಾತ್ರ ದೇ ಏಳು ಎಂಟು ದೇವತೆಗಳೊಟ್ಟಿಗೆ ಆ ಪಾತ್ರ ಕೂಡ ಮಹತ್ವವಾದದ್ದು. ಒಂದು ಆ, ನಾನು ಕೇಳಿದರೆ ಭಗವತಿ ದೇವಿ ಇರ್ಬೋದು, ಇವತ್ತು ದುರ್ಗಾದೇವಿ ಇರ್ಬೋದು, ಆ ದೇವಿಗಳಲ್ಲಿ ಹ- ಎಂಟು ಅವತಾರ ಏಳು ಅವತಾರದ ದೇವಿಗಳೊಟ್ಟಿಗೆ ಗುಳಿಗ ಒಟ್ಟಿಗೆ ಇರ್ತಾನೆ. ಆಗ ಶಕ್ತಿ ಇರ್ತದೆ. ಆ ನಾಟಕದಲ್ಲಿ ಯಕ್ಷಗಾನದಲ್ಲಿ ಹೇಳ್ತಾನೆ, ಯಾರಾದ್ರೂ ನನ್ನ ಹೆಸರಿನವರು ಇಲ್ಲಿ ಕೂತಿದ್ರೆ ಎದ್ದು ನಿಲ್ಲಿ, ನಿನಗೆ ವಿಷ್ಣುವಿನ ಹೆಸರು ಇಡ್ತಾರೆ, ಬ್ರಹ್ಮನ ಹೆಸರು ಇಡ್ತಾರೆ, ಆ ಹರಿ ಹೆಸರು ಇಡ್ತಾರೆ, ಶಿವನ ಹೆಸರು ಇಡ್ತಾರೆ, ಎಲ್ಲಾ ದೇವರ ಹೆಸರು ಇಡ್ತಾರೆ, ಅಣ್ಣಪ್ಪನ ಹೆಸರು ಇಡ್ತಾರೆ, ಮಂಜುನಾಥನ ಹೆಸರು, ಎಲ್ಲಾದ ನನ್ನ ಹೆಸರು ಇದ್ದ.
ಯಾರಾದ್ರೂ ಇದ್ರೆ ಎದ್ದು ನಿಲ್ಲಿ ಅಂತೇಳಿ ಕಥೆಯಲ್ಲಿ ನಗೆಗೆ ಅಂತ ಹೆಸರು ಯಾರಿಗೂ ಇಡ್ಲಿಲ್ಲ, ಗುಳಿಗ ಅಂತ ಯಾರಿಗಿಲ್ಲ, ಗುಳಿಗ ದೇವರಿಗೆ ಮಾತ್ರ ಹೆಸರಿರುವಂತದ್ದು. ಅದಕ್ಕೆ ಕಾರ್ಣಿಕ ಕೂಡ ಅಷ್ಟೇ ಇದೆ. ಅಂತ ಒಂದು ದೈವಕ್ಕೆ ನಾವೆಲ್ಲ ಇವತ್ತು ಬಂದಿದ್ದೀರ, ಅವರ ಆಶೀರ್ವಾದದಿಂದ ನಮಗೆ ಕೂಡ ಒಳ್ಳೇದಾಗ್ಲಿ. ಈ ಒಂದು ಪರಿಸರದಲ್ಲಿ ಇವತ್ತು ಸಂಕ್ರಮಣ ದಿವಸ, ಎಲ್ಲಾ ಕಡೆ ನನ್ನ ಮನೆಯ ಪಕ್ಕದಲ್ಲಿ ನಮ್ಮ ದೇವಿಯ ಗುಡಿಯಲ್ಲಿ ಸಂಕ್ರಮಣ ಆಚರಣೆ ಮಾಡಿಕೊಂಡು ಪ್ರಸಾದ ತಗೊಂಡು ಬಂದೆ. ಸ್ವಲ್ಪ ಲೇಟ್ ಆಯ್ತು, ಆದ್ರೂ ಬಂದು ಬರುವಾಗ ಸರಿ ಆಗ್ತದೆ. ನನಗಿಂತ ಮೊದಲೇ ನಮ್ಮ ಬೆಂಗಳೂರಿನ ಶಾಸಕರು ಬಂದು ಬಿಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ, ನನ್ನ ಪರವಾಗಿ, ಸುಳ್ಯದ ಪರವಾಗಿ ನಾನು ಅಭಿನಂದಿಸಿದ್ದೇನೆ. ನಿಮ್ಮ ಕ್ಷೇತ್ರದಲ್ಲಿ ನಮ್ಮೂರಿನ ಆ ಒಂದು ಶಕ್ತಿಯನ್ನು ಕೂಡ ನೀವು ಹೊಗಳಿಕೊಳ್ಳಿ. ಆ ಮುಖಾಂತರ ಬರುವ ಭಕ್ತರಿಗೆ ಅವರ ಅನುಗ್ರಹ ಸಿಗ್ಲಿ. ನಿಮಗೆ ಹೇಗೆ ಅನುಗ್ರಹ ಸಿಕ್ಕಿದ ಅದೇ ರೀತಿ ಇನ್ನಷ್ಟು ಜನರಿಗೆ ಈ ದೇವಿಯ ದೈವದ ಅನುಗ್ರಹ ಸಿಗಲಿ ಅಂತ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಿದ್ರೆ ಇಲ್ಲಿ ಹಣ ಮುಖ್ಯ ಅಲ್ಲ, ಅಲ್ಲಿ ಭಕ್ತಿ ಮುಖ್ಯ. ಇಲ್ಲಿ ನೋಡುವ ಜನರನ್ನು ನೋಡುವಾಗ ಗೊತ್ತಾಗ್ತದೆ, ಆ ನಮ್ಮಲ್ಲಿ ನಮಗೆ ಏನನ್ನು ಈ ಭಗವಂತ ಕೊಡದಿದ್ರು ಕೂಡ ಆರೋಗ್ಯವನ್ನು ಕೊಟ್ಟಿದ್ದಾನೆ. ನಮಗೆ ಹಣ ಅಂತಸ್ತು ಮುಖ್ಯ ಅಲ್ಲ. ಮತ್ತೆ ಹೇಳಿದ್ರು, ಮಕ್ಕಳಿಗೆ ನೀವು ಆಸ್ತಿ ಪಾಸ್ತಿ ಚಿನ್ನ ಬೆಳ್ಳಿ ಮಾಡಿಡಬೇಡಿ, ಒಳ್ಳೆಯ ಶಿಕ್ಷಣ ಕೊಡಿ, ಒಳ್ಳೆಯ ಸಂಸ್ಕಾರ ಕೊಡಿ, ಒಳ್ಳೆಯ ಸಂಸ್ಕೃತಿಯಿಂದ ಬದುಕುವಂತ ಬದುಕನ್ನು ಕಟ್ಟಿಕೊಡಿ, ಅದೇ ನಮಗೆ ಆಸ್ತಿ. ಆ ಮಕ್ಕ ಮಗು ಒಳ್ಳೆಯವನಾದ್ರೆ ಮಗ ಅಪ್ಪನ ಹೆಸರನ್ನು ಹೇಳಿಕೊಳ್ಳುವ ಹಾಗೆ ಇರಬೇಕು. ಆ ಅಪ್ಪನಿಗೆ ಆ ಮಗ ಯಾಕೆ ಹುಟ್ಟಿದೆ ಅನ್ನೋ ಕೊರಗು ಆಗುವ ರೀತಿಯಲ್ಲಿ ಮಗ ಇರಬಾರ್ದು, ಮಗಳು ಇರಬಾರ್ದು. ಅಂತ ಮಕ್ಕಳನ್ನು ಆ ಕೊಡುವಂತ ಶಕ್ತಿ ಈ ಭಗವಂತನಿಗೆ. ಅದೇ ರೀತಿ ಆ ಆ ರೀತಿಯ ಆರೋಗ್ಯವನ್ನು ಕೂಡ ಭಗವಂತ ಕೊಟ್ರೆ, ಇವತ್ತು ಆರೋಗ್ಯವಂತರಾಗಿದ್ದ ಕಾರಣ ಇವತ್ತು ಶ್ರೀನಿವಾಸ ಶಾಸಕರು ಇವತ್ತು ನಮ್ಮ ಬೆಂಗಳೂರಿನಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಅದೇ ಮುಖ್ಯ ನಮಗೆ, ಹಣ ಮುಖ್ಯ ಅಲ್ಲ, ಆರೋಗ್ಯ ಮುಖ್ಯ. ಆದ್ರಿಂದ ಬಡ ದೇವರಲ್ಲ, ಶ್ರೀಮಂತಿಕೆ ಆರೋಗ್ಯವಂತ ಆ ಒಂದು ದೈವ ನಮಗೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡ್ಲಿ. ಸಂತಾನ ಭಾಗ್ಯವನ್ನು ಒಂದಷ್ಟು ಜನರಿಗೆ ಕರುಣಿಸಿದ ಭಗವಂತ ನಮಗೆಲ್ಲರಿಗೂ ಇನ್ನಷ್ಟು ಆರೋಗ್ಯವನ್ನು, ಸುಖ, ಶಾಂತಿ, ನೆಮ್ಮದಿಯನ್ನು, ಜ್ಞಾನ ಶಕ್ತಿಯನ್ನು, ಬುದ್ಧಿಶಕ್ತಿಯನ್ನು ಕರುಣಿಸಲಿ ಅಂತ ಆ ದೈವದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ಈ ಪ್ರದೇಶಕ್ಕೆ ನನ್ನನ್ನು ಕರೆಸಿ ನನ್ನನ್ನು ಈ ಸ್ಟೇಜಿನಲ್ಲಿ ಈ ಪರಿಸರದ ಜನರಿಗೆ ನನ್ನನ್ನು ಪರಿಚಯಿಸಿದ ಬಾಲಕೃಷ್ಣ ನನಗೆ, ಗೋಪಾಲಣ್ಣನಿಗೆ ಮತ್ತು ಆ ಗೋಪಾಲಕೃಷ್ಣ ಬಾಲಕೃಷ್ಣ ಒಂದೇ, ಅದರಿಂದ ಸ್ವಲ್ಪ ಗೋಪಾಲಣ್ಣನಿಗೆ ಕೂಡ ಆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಬಂದಿರುವಂತ ಎಲ್ಲ ತಾಯಂದಿರಿಗೆ, ಈ ಪರಿಸರದೆಲ್ಲ ಜನರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಿಕೊಳ್ತಾ ಅವಕಾಶಕ್ಕಾಗಿ ವಂದಿಸ್ತಿದ್ದೇನೆ. ಧನ್ಯವಾದಗಳು.
ನಿಷ್ಕಲ್ಮಶ ಭಕ್ತಿಗೆ ಒಲಿಯುವ ದೈವವಾಗಿ ನಿಂತಹ ಗುಳಿಗನ ಅನುಗ್ರಹ ಸದಾ ಎಲ್ಲರಿಗೂ ಸಿಗ್ಲಿ, ಸದಾಯುರಾರೋಗ್ಯ ಸಿಗ್ಲಿ ಅನ್ನುವಂತಹ ಅನುಗ್ರಹದ ಅಭಿನಂದನ ನುಡಿಗೆ ನಾವೆಲ್ಲರೂ ಕೂಡ ಕೃತಜ್ಞರಾಗಿದ್ದೇವೆ.